ಔಷಧಿಯ ಗುಣಮಟ್ಟದ ಬಗ್ಗೆ ಅಥವಾ ಔಷಧಿ ಯಾಕೆ ಇಷ್ಟು ಇಂಪಾರ್ಟೆಂಟ್, ಸಾವಯವವಾಗಿ ಬೆಳ್ಕೊಳ್ಳೋದು, ಇಲ್ಲೇ ಮಾಡೋದು, ಇಲ್ಲೇ ಪ್ರಿಪೇರ್ ಆಗೋದು ಯಾಕೆ ಇಂಪಾರ್ಟೆಂಟ್ ಅಂತ ಹೇಳ್ತಿದ್ದೀನಿ ಅಂತಂದರೆ, ಆಹಾರ ಅಂತ ಬಂದಾಗ ಇದು ಕೇವಲ ನೀವು ಬಾಯಲ್ಲಿ ಏನು ತಿಂತೀರಾ ಅಷ್ಟೇ ಅಲ್ಲ, ನೀವು ನಿಮ್ಮ ಚರ್ಮಕ್ಕೆ ಏನು ಹಾಕ್ತಾ ಇದ್ದೀರಾ, ನಿಮ್ಮ ಓರಲ್ ಕ್ಯಾವಿಟಿ ಜೊತೆ ಏನು ಕಾಂಟ್ಯಾಕ್ಟಲ್ಲಿ ಬರ್ತಾ ಇದೆ, ನಿಮ್ಮ ಮುಖಕ್ಕೆ ಏನು ಹಚ್ಚುತ್ತಿದ್ದೀರಾ, ಇದೆಲ್ಲವೂ ಆಹಾರವೇ. ಎಲ್ಲ ರೀತಿಯಲ್ಲೂ ಅಬ್ಸಾರ್ಪ್ಷನ್ ಆಗ್ತಾ ಇರುತ್ತೆ. ಹಾಗಾಗಿ ನೀವು ಯೂಸ್ ಮಾಡೋ ಪ್ರತಿಯೊಂದು ಪ್ರಾಡಕ್ಟ್ ಕೂಡ ಹೇಗಿರಬೇಕು, ಎಡಿಬಲ್ ಆಗಿರಬೇಕು. ತಿನ್ನೋದಕ್ಕೆ ಓಕೆ ಅಂತಂದರೆ ಹಚ್ಚೋದಕ್ಕೂ ಓಕೆ, ತಿನ್ನೋದಕ್ಕೆ ಓಕೆ ಇಲ್ಲ ಅಂತಂದರೆ ಹಚ್ಚೋದಕ್ಕೂ not okay. ಯಾಕಂದರೆ ಅದು ಕೂಡ ತಿಂತಾ ಇರುತ್ತೆ, ಬೇರೆ ಫಾರ್ಮಲ್ಲಿ ನಿಮ್ಮ ಸಿಸ್ಟಮನ್ನು ಎಂಟರ್ ಆಗ್ತಿರುತ್ತೆ. ಈ ಫಾರ್ಮಲ್ಲಿ ಎಂಟರ್ ಆಗಲ್ಲ ಅಷ್ಟೇ ಬಿಟ್ಟರೆ ಬೇರೆ ಫಾರ್ಮಲ್ಲಿ ಅದು ಹೋಗ್ತಾ ಇರುತ್ತೆ. ಹಾಗಾಗಿ ಯಾವತ್ತೂ ಸಾವಯವವಾದ ರೀತಿಯಲ್ಲಿ ಔಷಧಿ, because ಇವಾಗ ನೋಡಿ ನೀವೆಲ್ಲ ನಿಮ್ಮ ಆಹಾರ ದ್ರವ್ಯದ ಬಗ್ಗೆ ತುಂಬ ಕೀನ್ ಆಗಿದ್ದೀರಾ, ತುಂಬ ಜನರಲ್ಲಿ ಈಗ ಅವೇರ್ನೆಸ್ ಬಂದಿದೆ. ಎಲ್ಲೇ ಇದ್ರೂ ಹುಡ್ಕೊಂಡು ಹುಡ್ಕೊಂಡು ಹೋಗಿ you'll search for organic vegetables, ಅದೇ ಬೇಕು ಅದೇ ತೊಗೋತೀವಿ ಅಂತ ಮಾಡ್ತೀರಾ. ಬಟ್ ಎಷ್ಟು ಜನ ಔಷಧಿ ಬಗ್ಗೆ ಯೋಚನೆ ಮಾಡಿದ್ದೀರಾ? ಈಗ ನಿಮ್ಗೆ ಇಷ್ಟು ಈಗ Ayurveda ಫಾರ್ಮಸಿಗಳಿದ್ದಾವೆ, ಇಷ್ಟೊಂದು ಆಯುರ್ವೇದಿಕ್ ಬ್ರ್ಯಾಂಡ್ಸ್ಗಳಿದ್ದಾವೆ, ಎಷ್ಟು ಜನರಿಗೆ ಗೊತ್ತು ಇದರಲ್ಲಿ ಯಾವ ರೀತಿ ಬೆಳೆದಿದ್ದಾರೆ, ಔಷಧಿ ಸಸ್ಯಗಳು ಸಾವಯವ ರೀತಿಯಲ್ಲಿ ಬೆಳೆದಿದ್ದಾರೆ ಇಲ್ಲ ಅಂತ ನಿಮ್ಗೆ ಏನು ಗ್ಯಾರಂಟಿ ಇದೆ? ಯಾರಾದರೂ ಯೋಚನೆ ಮಾಡಿದ್ದೀರಾ ಈ ಔಷಧಿ ಹೇಗೆ ಬೆಳೆದಿರೋದು, ಇದು ಆರ್ಗ್ಯಾನಿಕ್ ಔಷಧಿ ಹೌದಾ ಅಲ್ವಾ ಅಂತ ಏನಾದರೂ ಯೋಚನೆ ಮಾಡಿದ್ದೀರಾ? ಇಲ್ಲ. Ayurveda ಅಂದರೆ ಆರ್ಗ್ಯಾನಿಕ್ ಅಂತ ಅಂದ್ಕೊಂಡಿದ್ದೀರಾ? ಹೇಗೆ ಅಂದ್ಕೊಳ್ಳೋಕೆ ಸಾಧ್ಯ? ಈಗ ಒಬ್ಬ ರೈತ ಈಗ ಆರ್ಗ್ಯಾನಿಕ್ ವೆಜಿಟೇಬಲು ಬೆಳೆಯೋಕ್ಕಾಗತ್ತೆ, ಕೆಮಿಕಲ್ ಹಾಕಿ ವೆಜಿಟೇಬಲು ಬೆಳೆಯೋಕ್ಕಾಗತ್ತೆ ಅಂದಮೇಲೆ ಔಷಧಿ ದ್ರವ್ಯ ಕಮರ್ಷಿಯಲಿ ಕೊಡುವಾಗ ಅದರಲ್ಲಿ ಆರ್ಗ್ಯಾನಿಕಲ್ಲಿನೇ ಬೆಳೆದಿದ್ದ ಅಲ್ವಾ ಅಂತ ಹೇಗೆ? ಒಮ್ಮೆನೂ ನಿಮ್ಮ ತಲೆಗೆ ಯಾರಿಗೂ ಅದು ಯೋಚನೆನೇ ಬಂದಿರಲ್ಲ. ಆರ್ಗ್ಯಾನಿಕಲಿ ಔಷಧಿ ಸಸ್ಯವನ್ನು ಬೆಳೆಯೋದು ಆರ್ಗ್ಯಾನಿಕ್ ವೆಜಿಟೇಬಲ್ ಬೆಳೆಯೋದಕ್ಕಿಂತಲೂ ಹೆಚ್ಚಿಗೆ ಇಂಪಾರ್ಟೆಂಟ್. ಯಾಕಂದರೆ ಆರ್ಗ್ಯಾನಿಕ್ ವೆಜಿಟೇಬಲ್ ಕೇವಲ ಆಹಾರ ರೂಪದಲ್ಲಿ ನಿಮ್ಮ ದೇಹಕ್ಕೆ ಹೋಗ್ತಾ ಇದ್ದರೆ, ಔಷಧಿ ದ್ರವ್ಯ ಅನ್ನುವಂಥದ್ದು ಔಷಧಿ ಅಂತ ನಿಮ್ಗೆ ಆಲ್ರೆಡಿ ಪ್ರಾಬ್ಲಮ್ ಇದ್ದವ್ರನ್ನ ಹೀಲ್ ಮಾಡೋದಕ್ಕೆ ಅಂತ ನಿಮ್ಮ ದೇಹ ಎಂಟರ್ ಆಗ್ತಾ ಇರೋದು. ಅಂಥದ್ರಲ್ಲಿ it is very much important that ನೀವು ತಿಂತಾ ಇರುವಂಥ ಔಷಧಿ ಕೂಡ ಆರ್ಗ್ಯಾನಿಕ್ ಆಗಿರಬೇಕು. ಯಾಕಂತಂದರೆ ಯಾವುದೇ ಕೇಳಿದ್ರೆ ಹಾಂ ನಾವು ಕಾಡಿಂದ ತರ್ತೀವಿ, ನೀವೇ ಹೇಳಿ ಕಾಡು ಎಷ್ಟಿದೆ ನಿಮ್ಮ ಸುತ್ತಮುತ್ತ? ಈಗ ನೀವು ಚಿಕ್ಕಂದಿನಲ್ಲಿದ್ದಾಗ ನಿಮ್ಮ ಸುತ್ತಮುತ್ತ ನೋಡ್ತಾ ಇದ್ದ ವಾತಾವರಣಕ್ಕೂ ಇರುವಂಥ ಕಾಡಿಗೂ ಇವತ್ತಿಗೂ ಎಷ್ಟು ವ್ಯತ್ಯಾಸ ಇದೆ? ಕಾಡಿಂದ ತರ್ತೀವಿ ಕಾಡಿಂದ ತರ್ತೀವಿ ಅಂದರೆ ಈಗ ಉದಾಹರಣೆಗೆ, ಈಗ ಸಿಂಪಲ್ ಒಂದು ಉದಾಹರಣೆ, ಈಗ ತ್ರಿಫಲ ಚೂರ್ಣ ಆಯಿತಾ, ಇಲ್ಲಿ ನಾವು ಮಾಡ್ತೀವಿ. ನಮ್ದಾದರೆ ರೆಡಿ ಮಾಡಿದ ಒಂದು 2 ತಿಂಗಳ ಮ್ಯಾಕ್ಸಿಮಮ್ 3 ತಿಂಗಳಲ್ಲಿ ನಾವು 1 ಕ್ವಿಂಟಲ್ 2 ಕ್ವಿಂಟಲ್ 3 ಕ್ವಿಂಟಲ್ ಮಾಡಿದರೂ ಔಟ್ ಆಫ್ ಸ್ಟಾಕು ಇರೋದೇ ಇಲ್ಲ. ಅದೇ ಈಗ ನೀವು ನಿಮ್ಮ ಹತ್ತಿರ ಎಲ್ಲೇ ಬೇಕಾದ್ರೂ ಹೋಗಿ ನಿಮಗೆ ಬೇಕಷ್ಟು ಪ್ರಮಾಣದಲ್ಲಿ ತ್ರಿಫಲ ಚೂರ್ಣ ಸಿಗ್ತದಾ ಇಲ್ವಾ? ಸಿಗತ್ತೆ. ತ್ರಿಫಲ ಚೂರ್ಣ ಅಂದರೆ 3 ಕಾಯಿಗಳು ಬೇಕು ಅದರಲ್ಲಿ, ಹರಿತಕ್ಕಿ, ವಿಭೀತಕ್ಕಿ, ಆಮಲಕ್ಕಿ. ಅದರಲ್ಲಿ ಕೂಡ ಆ ಕಾಯನ್ನು ತಂದು ಅದು ಒಣಗಿಸಿ ಅದರ ಬೀಜ ತೆಗೆದು ಬೀಜದ ತೆಗೆದು ಇದನ್ನು ಮಾತ್ರ, ಬೀಜ ಉಪಯೋಗಿಸ್ಬಾರ್ದು, ಅದನ್ನ ಬೀಜ ತೆಗೆದು ಆ ಕಾಯನ್ನು ಮಾತ್ರ ಪೌಡರ್ ಮಾಡಿ ಮಾಡುವಂಥ ತ್ರಿಫಲ ಚೂರ್ಣ. ಸೊ ಈಗ ನಿಮಗೆ ಇರುವಂಥ ನಾವು ಪಾಪ್ಯುಲೇಷನ್ ಎಷ್ಟು ಜನ, ಎಷ್ಟೋ ಕೋಟಿ ಜನ, ಬರೀ ಕರ್ನಾಟಕ ಉದಾಹರಣೆ ತಗೊಂಡ್ರೆ ಇಷ್ಟು ಕೋಟಿ ಜನರಿಗೆ ಯಾವಾಗ ಬೇಕಾದರೂ ಎಲ್ಲ ಸೀಸನಲ್ಲಿನೂ ಈ ಹರಿತಕಿ, ವಿಭೀತಕಿ, ಆಮಲಕ್ಕಿ, ಅಣ್ಲೆಕಾಯಿ, ತಾರೆಕಾಯಿ ಮತ್ತು ನೆಲ್ಲಿಕಾಯಿ, ಈ ಮೂರಕ್ಕೂ ಸೀಸನ್ ಇದೆ. ವರ್ಷದಲ್ಲಿ ಇಡೀ ವರ್ಷ ಆಗ್ತಿರೋದಲ್ಲ ಇದು, ಆ ಸೀಸನಲ್ಲಿ ಮಾತ್ರ ಆಗೋದು. ಅಂಥದ್ರಲ್ಲಿ ವರ್ಷದ ಯಾವುದೇ ದಿನ, ವರ್ಷದ ಯಾವುದೇ ಸೀಸನಲ್ಲಿ ನೀವು ಆರ್ಡರ್ ಮಾಡಿದರೆ ನಿಮಗೆ ಬೇಕಾದಷ್ಟು ಅನ್ಲಿಮಿಟೆಡ್ ಕ್ವಾಂಟಿಟಿಯಲ್ಲಿ ತ್ರಿಫಲ ಚೂರ್ಣ ಸಿಗ್ತಿದೆ ಅಂದರೆ ಎಲ್ಲಿಂದ ಸಿಗ್ತಿದೆ? ಒಮ್ಮೆ ಆದರೂ ಯೋಚನೆ ಮಾಡಿದ್ದೀರಾ? ಎಲ್ಲಿಂದ ಬರುತ್ತೆ, ಹೇಗೆ ಸಾಧ್ಯ ಇದೆ? ಮತ್ತು ಇದು ಇಡೀ ಮರದ ಚೂರ್ಣ ಅಲ್ಲ, ಬರೀ ಕಾಯಿಂದ ಮಾಡೋ ಚೂರ್ಣ. ಇಡೀ ಈಗ ಹೊರಗಡೆ ಇಡೀ ಕರ್ನಾಟಕದ ನೀವು ತೆಗೆದ್ರು ಎಷ್ಟು ಪ್ರಮಾಣದಲ್ಲಿ, ಎಷ್ಟು ಟನ್ ನಾವು ಹರಿತಕ್ಕೆ, ವಿಭಿತಕ್ಕೆ, ಆಮಲಕ್ಕಿಯನ್ನು ಬೆಳೀತಾ ಇದ್ದಿರಬಹುದು. ಒಂದಿಷ್ಟು ಟನ್, ಅದರಲ್ಲೂ ಅದು ಹಸಿ ಕಾಯಿ ಇರೋದಕ್ಕೂ ಒಣಗಿಸಿದಾಗ ಆಗೋ ಪೌಡ್ರಿಗೂ ತುಂಬ ವ್ಯತ್ಯಾಸ. ನೀವು 10 kg ಹಸಿ ಕಾಯಿ ಸಿಕ್ಕಿದ್ರೆ ನಿಮಗೆ 10 kg ಒಣ ಪೌಡ್ರ್ ಸಿಗಲ್ಲ, ಆಯಿತಾ? ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನಿಮಗೆ ಸಿಗ್ತಾ ಇದೆ ಅಂದರೆ ಎಲ್ಲಿಂದ ಸಿಗ್ತಿದೆ? ಒಮ್ಮೆ ಆದರೂ ಯೋಚನೆ ಮಾಡಿದ್ದೀರಾ? ಓ ತ್ರಿಫಲ ವೆರಿ ಹೆಲ್ದಿ, ಓ Ayurveda ಸೈಡ್ ಎಫೆಕ್ಟ್ ಇಲ್ಲ ಅಂದ್ಕೊಂಡು ಮೊಗ್ದು ಮೊಗ್ದು ತ್ರಿಫಲ ಚೂರ್ಣ ಹಾಕ್ಕೊಂಡು ಕುಡಿತೀರಲ್ಲ, ಒಮ್ಮೆ ಆದರೂ ಈ ತ್ರಿಫಲ ಚೂರ್ಣ ಸಾವಯವನ, ಈ ತ್ರಿಫಲ ಚೂರ್ಣ ಎಂಥದ್ದು ಒರಿಜಿನಲ್ಲ, ಅಥವಾ ಈ ತ್ರಿಫಲ ಚೂರ್ಣದಲ್ಲಿ ನಿಜಕ್ಕೂ ತ್ರಿಫಲನೇ ಇದೆಯಾ ಅನ್ನೋ ಪ್ರಶ್ನೆ ನಿಮ್ಮ ತಲೆಯಲ್ಲಿ ಬಂದಿದೆಯಾ? ಇಲ್ಲ. ಯಾಕಂದರೆ ನಿಮ್ಮೆಲ್ಲರ ತಲೆಯಲ್ಲಿ Ayurveda ಅಂದರೆ ಸೇಫು, ಆಯುರ್ವೇದದಲ್ಲಿ ಸೈಡ್ ಎಫೆಕ್ಟ್ ಇಲ್ಲ, ಆಯುರ್ವೇದದಿಂದ ತೊಂದರೆ ಇಲ್ಲ ಅಂತ ನಿಮ್ಮ ತಲೆಯಲ್ಲಿ ಬಂದಿದೆ. Ayurveda ಖಂಡಿತ ಸೇಫ್, ಆಯುರ್ವೇದದಿಂದ ಖಂಡಿತ ತೊಂದರೆ ಇಲ್ಲ. ಯಾವಾಗ ನೀವು ಅಣ್ಲೆಕಾಯಿ, ತಾರೆಕಾಯಿ, ನೆಲ್ಲಿಕಾಯಿ ನೀವೇ ಒಣಗಿಸಿ ಕುಟ್ಟಿ ಪುಡಿ ಮಾಡ್ಕೊಂಡು ತಿಂದರೆ ಖಂಡಿತ ಸೈಡ್ ಎಫೆಕ್ಟ್ ಇಲ್ಲ. ಪ್ಯಾಕೆಟಲ್ಲಿ ಬಂದಿದ್ದು ಥ್ರೂ ಔಟ್ the year ಎಷ್ಟು ಬೇಕಾದರೂ ಪ್ರಮಾಣದಲ್ಲಿ ನಿಮಗೆ ಸಿಗ್ತಿದೆ ಅಂತಂದರೆ ಒಮ್ಮೆ ಯೋಚನೆ ಮಾಡಿ ಅಂತ. ಇಲ್ಲಿ ನಾನು ಯಾರ ಪರವಾಗಿ ಯಾರ ವಿರೋಧವಾಗಿ ಮಾತಾಡ್ತಾ ಇಲ್ಲ, ಜಸ್ಟ್ ಒಂದು ಕ್ವಶನ್ ಕೇಳಿದ್ದು. ಇನ್ನು ಮುಂದಿಂದು ನಿಮ್ಮ ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು. ಯಾವ್ಯಾವುದು, ಯಾವಾಗ, ಹೇಗೆ, ಪ್ರತಿಯೊಂದಕ್ಕೂ ಅದರದ್ದೇ ಆದ ಸೀಸನ್ ಅಂತ ಇರುತ್ತೆ, ಪ್ರತಿಯೊಂದಕ್ಕೂ ಅದರದ್ದೇ ಆದ ಒಂದು ಲಿಮಿಟ್ ಅಂತ ಇರುತ್ತೆ ಅಲ್ವಾ? ಈಗ ನಾನು ಇಲ್ಲಿ ರೆಡಿ ಮಾಡಿರೋದೇ 1 ಕ್ವಿಂಟಲ್ ಆದರೆ ನೀವು 2 ಕ್ವಿಂಟಲ್ ಆರ್ಡ್ರ್ ಕೊಟ್ಟರೆ ನನ್ನ ಹತ್ರ ಕೊಡೋಕ್ಕಾಗಲ್ಲ. ನಮ್ಮಲ್ಲಿ ಎಷ್ಟಿದೆ ಅಷ್ಟನ್ನು ಮಾತ್ರ ನಾನು ಕೊಡೋದು. ಓ ಎಷ್ಟು ಆರ್ಡ್ರ್ ಬಂದರೂ ನಾವು ರೆಡಿ ಮಾಡಿಕೊಡ್ತೀವಿ ಅಂತಂದರೆ ಏನು ರೆಡಿ ಮಾಡಿಕೊಡ್ತೀವಿ ನಾವು? ಯೋಚನೆ ಮಾಡಿ. ಹಾಗಾಗಿ ಸಾವಯವವಾದ ತರಕಾರಿ ತಿನ್ನೋದು ಎಷ್ಟು ಮುಖ್ಯನೋ ಹಾಗೆ ನೀವು ತಿಂತಾ ಇರುವಂಥ ಔಷಧಿ ಸಾವಯವ ಅಂತ ಅರಿತ್ಕೊಳ್ಳೋದು ಅಷ್ಟೇ ಇಂಪಾರ್ಟೆಂಟ್. ಈಗ ನಿಮಗೆ ಸಾವಯವ ತರಕಾರಿಗೆ ನೀವು ಒಂದಕ್ಕೆ 3 ಪಟ್ಟು ಹೆಚ್ಚಿಗೆ ರೇಟ್ ಕೊಟ್ಟು ತಗೊಳ್ಳುವಾಗ ನಿಮ್ಗೇನು ಅನಿಸಲ್ಲ, because ಓ ಸಾವಯವ ಅಲ್ವಾ, ಕಾಸ್ಟ್ಲಿ ಅಂತ ನಿಮಗೆ ಗೊತ್ತು. ಆದರೆ ಅದೇ ಔಷಧಿ, ಓ ಅಲ್ಲೆಲ್ಲ ಡಬ್ಬ ಡಬ್ಬಕ್ಕೆ ಬರೀ 200 ರೂಪಾಯಿ ಅಂತ, ಇವ್ರದ್ದು ಇಷ್ಟಕ್ಕೆ 100 200 ಅಂತ ನಿಮಗೆ ಇದು ಬರುತ್ತಲ್ಲ. ಯಾಕೆ ಬರುತ್ತೆ? ಯಾಕಂತಂದರೆ ಈ ರೀತಿಯಾದ ಹ್ಯಾಂಡ್ಮೇಡ್ ಮೆಡಿಸಿನ್ಸಲ್ಲಿ, ಅದರಲ್ಲೂ ಸಾವಯವವಾಗಿ ಇಲ್ಲೇ ಬೆಳೆದು ತಯಾರು ಮಾಡುವಾಗ ಖಂಡಿತವಾಗಿ ಅದು ನಿಮಗೆ ಹೊರಗಡೆ ಇರುವಂಥ ಕಾಂಪಿಟೇಟಿವ್ ರೇಟಲ್ಲಿ ಸಿಗಲಿಕ್ಕೆ ಸಾಧ್ಯ ಇಲ್ಲ.
ತರಕಾರಿ ವಿಷಯದಲ್ಲಿ, ಹಣ್ಣಿನ ವಿಷಯದಲ್ಲಾದರೆ ನಿಮಗೆ ಗೊತ್ತು, ಸಾದಾ ತರಕಾರಿ ಮಾರ್ಕೆಟಲ್ಲಿ ಎಷ್ಟಿರುತ್ತೆ, ಆರ್ಗ್ಯಾನಿಕಲ್ಲಿ ಎಷ್ಟಿರುತ್ತೆ ನಿಮಗೆ ಗೊತ್ತು, ಯಾಕಂದರೆ ಅದ್ರ ಬಗ್ಗೆ ಅವೇರ್ನೆಸ್ ಇದೆ. ಬಟ್ Ayurveda ಮೆಡಿಸಿನ್ಸ್ ಬಗ್ಗೆ ನಿಮ್ಗೆ ಅದರ ಅವೇರ್ನೆಸ್ ಇಲ್ಲ. ಹಾಗಾಗಿ ಹಾಗೆ ಅನ್ಸತ್ತೆ, ಅಯ್ಯೋ ಇಷ್ಟು ಕಾಸ್ಟ್ಲಿನಾ ಅಂತ. ಆದರೆ ಅದೇ ನೀವೇ ಸ್ವತಃ ಮಾಡಿ ನೋಡಿದಾಗ ನಿಮ್ಗೆ ಅರ್ಥ ಆಗುತ್ತೆ. ಈಗ ಅದಕ್ಕಾಗಿ ನೀಲಿನಿದ್ದು ಪೌಡರ್ ಕೊಟ್ಟಿಲ್ಲ ಈ ಸತಿ, ಎಲ್ಲರಿಗೆ ಬೀಜ ಕೊಟ್ಟಿದ್ದು. ಗಿಡ ಮಾಡಲಿ, ಗಿಡ ಮಾಡಿ ಗಿಡ ಬೆಳೆಸಿ ಆ ಎಲೆ ತೆಗೆದು ಅರ್ದು ತಲೆಗೆ ಹಚ್ಕೊಳ್ಳಿ. ಹೇಗೂ ಹೇಗೂ ಬಣ್ಣ ಹಚ್ಕೊಳ್ಳೋಕ್ಕಲ್ವಾ, ಅದನ್ನು ಬೆಳೆಸಿ ನೋಡಿದಾಗಲೇ ನಿಮಗೆ ಅದರ ಆ್ಯಕ್ಚುಲ್ ಎಫರ್ಟ್ ಏನು ಅಂತ ಗೊತ್ತಾಗೋದು. ನಿಮಗೆ ಮನೇಲಿ ಮಾಡ್ಕೊಳ್ಳೋವಂಥ ಒಂದು ಕೊತ್ತಂಬರಿ ಸೊಪ್ಪು ಬೆಳ್ಕೊಳ್ಳೋಕೆ ಎಷ್ಟು ಕಷ್ಟ ಆಗತ್ತೆ. 2 ದಿನ 4 ದಿನ ಟ್ರಿಪ್ಪಿಗೆ ಹೋದರೆ ನಿಮ್ಗೆ ಅದನ್ನ ಮೇಂಟೈನ್ ಮಾಡ್ಕೊಳಕ್ಕಾಗಲ್ಲ ಮನೇಲಿರೋ ಚಿಕ್ಕ ಕೈ ತೋಟವನ್ನು. ಅಂಥದ್ರಲ್ಲಿ 500-600 ವೆರೈಟಿಯ, ಸ್ಪೆಸಿಫಿಕಲಿ ಹೇಳ್ಬೇಕಂದ್ರೆ 650 ವೆರೈಟಿಯ ಔಷಧಿ ಸಸ್ಯಗಳನ್ನ ಬೆಳೆದು ಅದರಲ್ಲಿ ಯಾವ್ಯಾವ ಸೀಸನಲ್ಲಿ ಏನೇನು ಬರುತ್ತೆ ಅದನ್ನು ತೆಗೆದು ಪ್ರಿಪೇರ್ ಮಾಡಿ ನಿಮ್ಮ ನಿಮ್ಮ ಪ್ರಕೃತಿಗೆ ಅನುಗುಣವಾಗಿ ಅದನ್ನ ರೆಡಿ ಮಾಡಿಕೊಟ್ಟಾಗ ಖಂಡಿತವಾಗಿ it is priceless ಅಂತ. ನಾವು ಎಷ್ಟೇ ಹಣ ಕೊಟ್ಟರು ಅದು ಹಣದಲ್ಲಿ ಅಳಿಲಿಕ್ಕೆ ಆಗದೇ ಇರುವಂಥದ್ದು. ಯಾಕಂದರೆ ಇವತ್ತು ನಾವು ಈ ಔಷಧಿಯನ್ನು ತೆಗೆದುಕೊಡ್ತಿದ್ದೀವಿ ಅಂದರೆ ಅದು ಇವತ್ತು ಬೆಳೆದಿದ್ದಲ್ಲ. ಈಗ ನಾನು ನೆಟ್ಟ ಮರ ನಾನು ಇವತ್ತು ಬೆಳೆದು ನಿಮಗೆ ಕೊಡೋಕ್ಕಾಗಲ್ಲ. ಮಾವನವರು ಕಳೆದ 40 ವರ್ಷದಿಂದ ಮಾಡಿಟ್ಟಿದ್ದು ನಾನು ನಿಮಗೆ ಕೊಡ್ತಾ ಇರೋದು. ಸೊ ಈ 40 ವರ್ಷದ ಪರಿಶ್ರಮಕ್ಕೆ ನೀವೇನು ಬೆಲೆ ಕಟ್ಟಕ್ಕೆ ಸಾಧ್ಯ ಅಲ್ವಾ? ಎಷ್ಟು ಕೋಟಿ ತಂದು ಸುರಿದ್ರು ಅದಕ್ಕೆ ಪರಿಶ್ರಮಕ್ಕೆ ನಾವು ಸಮ ಮಾಡ್ಲಿಕ್ಕಾಗತ್ತಾ? ಸಾಧ್ಯವೇ ಇಲ್ಲ. ಅದರಲ್ಲೂ ಅಷ್ಟು ಜೆನ್ಯೂನ್ ಆಗಿ ನಮಗೆ ಸಿಗ್ತಾ ಇದೆ ಅಂತಂದಾಗ that is the blessing ಅಂದ್ಕೊಂಡು ನಾವು ನಮ್ಮ ಕೈಲಾದಷ್ಟು ಕೊಟ್ಟು ತಗೋತೀವಿ ಅಂತ ಭಾವನೆ ಬಿಟ್ಟರೆ ಅದ್ರ ಬಗ್ಗೆ ಅದು ಕಾಸ್ಟ್ಲಿ ಅನ್ನೋ ತಲೆ ಯಾಕೆ ಬರುತ್ತೆ ಅಂದರೆ ನಮ್ಗೆ ಅದ್ರಲ್ಲಿ ಅವೇರ್ನೆಸ್ ಇಲ್ಲ, ನಮಗೆ ಗೊತ್ತಿಲ್ಲ ಅದು. ಹಾಗಾಗಿ ಔಷಧಿಯಲ್ಲಿಯೂ ಕೂಡ ನೀವು ಸಾವಯವ ರೀತಿಯಲ್ಲಿ ಅದು ಇರೋದು ತುಂಬ ತುಂಬ ಇಂಪಾರ್ಟೆಂಟ್. ಆಹಾರಕ್ಕಿಂತ ಇಂಪಾರ್ಟೆಂಟ್ ಔಷಧಿ ಚೆನ್ನಾಗಿರಬೇಕು. ಔಷಧಿ ನೀವು ಎಲ್ಲಿಂದ ತಗೋತಿದ್ದೀರಾ, ಹೇಗೆ ರೆಡಿ ಆಗಿದೆ ಅನ್ನೋದು ನಿಮಗೆ ಗೊತ್ತಿರಬೇಕು.